ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಎಂಟನೇ ತರಗತಿಯ ಪದ್ಯ ಭಾಗವಾಗಿರುವಂತಹ ಗೆಳೆತನ ಅನ್ನುವಂತಹ ಒಂದು ಪದ್ಯ ಭಾಗವನ್ನು ನೋಡೋಣ. ಈ ಕವಿಗಳ ಪರಿಚಯ, ಪದಗಳ ಅರ್ಥ, ಆಮೇಲೆ ಸಾರಾಂಶ, ಭಾವಾರ್ಥ, ಆಶಯ ಎಲ್ಲವನ್ನು ಕೂಡ ನಾವು ಇಂದಿನ ತರಗತಿಯಲ್ಲಿ ಅಭ್ಯಾಸವನ್ನು ಮಾಡೋಣ. ಮಕ್ಕಳೇ, ಗೆಳೆತನ ಅಂದ್ರೇನು, ಸ್ನೇಹ ಅಂದ್ರೇನು, ಹೌದಲ್ವಾ? ಇದನ್ನ ನಾವು ಮೊದಲು ತಿಳ್ಕೋಬೇಕು. ಆದಿಕಾಲದಿಂದಲೂ ಹಿಡಿದು ಇಂದಿನವರೆಗೂ ಗೆಳೆತನಕ್ಕೆ ಎಷ್ಟೊಂದು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಮನುಷ್ಯ ಸಮಾಜದಲ್ಲಿ ಒಂಟಿಯಾಗಿ ಬಾಳಲಾರ, ಹೌದಾ? ಹಾಗೆ ಆತ ಒಂಟಿಯಾಗಿದ್ರೆ ಒಂಥರ ಮಾನಸಿಕ ಅಸ್ವಸ್ಥ ಆಗಿಬಿಡ್ತಾನೆ. ಅದು ಆತನ ಆತನ ಜೊತೆ ಸ್ನೇಹಿತರಿದ್ದರು, ಫ್ರೆಂಡ್ಸ್ ಇದ್ದರು, ಗೆಳೆಯರ ಒಂದು ಬಳಗ ಇತ್ತಂದ್ರೆ ಅವ ಯಾವಾಗೂ ಲವಲವಿಕೆಯಿಂದ ಇರ್ತಾನೆ. ಮನುಷ್ಯ ಯಾವತ್ತಿಗೂ ಆದಿಕಾಲದಿಂದ ಹಿಡಿದು ಇಂದಿನವರೆಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸ್ನೇಹವನ್ನು, ಸ್ನೇಹಮಯ ಜೀವಿಯಾಗಿ ಅವ ಬದುಕ್ತಾ ಇರ್ತಾನೆ. ಈಗ ನಾವು ಸ್ನೇಹಕ್ಕೆ ಉದಾಹರಣೆ ನೋಡ್ಬೇಕಪ್ಪ ಅಂತಂದ್ರೆ ಕೃಷ್ಣ ಮತ್ತು ಸುಧಾಮರ ಸ್ನೇಹ ಎಂಥದ್ದು ಅಂತ ನೋಡ್ಬೋದು. ದುರ್ಯೋಧನ ಮತ್ತು ಕರ್ಣರ ಸ್ನೇಹ ಎಷ್ಟೊಂದು ಪವಿತ್ರವಾಗಿತ್ತು ಎಂಬುದನ್ನು ನಾವು ನೋಡ್ಬೋದು, ಹೌದಲ್ವಾ? ಹೀಗಾಗಿ ಕವಿಗಳು ಇಲ್ಲಿ ನಮಗೇನು ಹೇಳಕೊಟ್ಟಾರ, ಸ್ನೇಹ ಅನ್ನೋದು ಮನುಷ್ಯರಲ್ಲಿ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿ ಎಲ್ಲರಲ್ಲೂ ಕೂಡ ಸ್ನೇಹ ಅನ್ನೋದು ಇರಲೇಬೇಕು. ಗೆಳೆತನ ಇದ್ದರೆ ಎಲ್ಲವೂ ಸಾಧ್ಯ ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಬನ್ನಿ, ಅವರು ಯಾವ ರೀತಿಯಾಗಿ ಏನು ಹೇಳ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಎಂಟನೇ ತರಗತಿಯ ಆರನೇ ಪದ್ಯಭಾಗ ಗೆಳೆತನ, ಚನ್ನವೀರ್ ಕಣವಿಯವರು. ಕವಿಗಳ ಕವಿ ಪರಿಚಯವನ್ನು ನೋಡ್ಕೊಳ್ಳೋಣ. ಕೃತಿಕಾರರ ಪರಿಚಯ. ಕನ್ನಡದ ಪ್ರಮುಖ ಕವಿಗಳಲ್ಲಿ ಚನ್ನವೀರ ಕಣವಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಒಬ್ಬರು. ಗದಗ ಜಿಲ್ಲೆಯ ಹೊಂಬಳದವರು. ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿಯೆಂದೇ ಪ್ರಸಿದ್ಧರು. ಕರ್ನಾಟಕದ ವಿಶ್ವವಿದ್ಯಾನಿಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ನೋಡಿ, ನಮ್ಮ ಚನ್ನವೀರ್ ಕಣವಿಯವರು ಯಾರಪ್ಪ ಅಂತಂದರೆ ಇವರು ಕರ್ನಾಟಕದ ಹಲವಾರು ಪ್ರಮುಖ ಕವಿಗಳಲ್ಲಿ, ಕನ್ನಡದ ಹಲವಾರು ಕವಿಗಳಲ್ಲಿ ಇವರು ಕೂಡ ಒಬ್ಬರು. ನಮ್ಮ ಗದಗ ಜಿಲ್ಲೆಯ ಹೊಂಬಳದವರು ಅಂತ ಹೇಳ್ಬೋದು. ಇವರು ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿ ಅಂತೇಳಿನ ಇವರು ಪರ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಸಮನ್ವಯ ಸಾಧಿಸಿದ ಕವಿಯಂತೆ ಪ್ರಸಿದ್ಧಿ ಹೊಂದಿದ್ದಾರೆ. ಇವರು ಎಲ್ಲಿ ಕಾರ್ಯವನ್ನು ನಿರ್ವಹಿಸಿದಾರ, ಕರ್ತವ್ಯವನ್ನು ಮಾಡಿದಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದಲ್ಲಿ ನಿರ್ದೇಶಕರಾಗಿ ಹಲವು ವರ್ಷಗಳ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನ ದಾಹ ಇವರ ಪ್ರಮುಖ ಕವನ ಸಂಕಲನಗಳು. ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿವೆ.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹಾಸನದಲ್ಲಿ ನಡೆದ ಅರವತ್ತೈದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನೋಡಿ, ಇವರಲ್ಲಿ ಆಕಾಶಬುಟ್ಟಿ, ಭಾವಜೀವಿ ಸೇರಿದಂತೆ ಹಲವಾರು ರೀತಿಯ ಕವನ ಸಂಕಲನಗಳನ್ನು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಉಡುಗೊರೆಯನ್ನಾಗಿ ನೀಡಿದ್ದಾರೆ. ಇವರಿಗೆ ಕರ್ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದೈತಿ. ಆಮೇಲೆ ಜೀವಧ್ವನಿ ಅನ್ನುವಂತಹ ಒಂದು ಕವನ ಸಂಕಲನಕ್ಕೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಮಕ್ಕಳೇ. ಮತ್ತು ಅರವತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಡೆಯಿತು. ಆ ಸಮ್ಮೇಳನದ ಅಧ್ಯಕ್ಷರಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಗೆಳೆತನ ಕವನವನ್ನು ಚನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ. ನೋಡಿ, ಪ್ರಸ್ತುತ ಈ ಗೆಳೆತನ ಅನ್ನುವಂತಹ ಒಂದು ಪದ್ಯ ಭಾಗವನ್ನು ಆ ಇವರು ಬರೆದಿರುವಂತಹ, ಅಂದರೆ ಚನ್ನವೀರ ಕಣವಿಯವರು ಬರೆದಿರುವಂತಹ ಆಕಾಶಬುಟ್ಟಿ ಅನ್ನುವಂಥ ಒಂದು ಕವನ ಸಂಕಲನದಿಂದ ಆಯ್ಕೆಯನ್ನು ಮಾಡಲಾಗಿದೆ. ಆಶಯವನ್ನು ಏನು ಹೇಳ್ತಾರ ಬರ್ರಿ ನೋಡೋಣ. ಕವನದಲ್ಲಿ ಗೆಳೆತನ, ಅದರ ಸವಿ, ಮಹತ್ವ ಹಾಗೂ ಅನ್ಯೋನ್ಯತೆಯ ಬಗ್ಗೆ ತಾತ್ವಿಕ ನೆಲೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಗೆಳೆತನಕ್ಕೆ ಪೌರಾಣಿಕ, ಐತಿಹಾಸಿಕ ಹಾಗೂ ಸಮಕಾಲೀನ ಬದುಕಿನಲ್ಲಿ ಮಿಗಿಲಾದ ಸ್ಥಾನವಿರುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಆಧುನಿಕ ಪ್ರಪಂಚದಲ್ಲಿ ಗೆಳೆತನ ವೈಯಕ್ತಿಕ ನೆಲೆಯಿಂದ ವಿಶ್ವ ಸಾಮರಸ್ಯದ ನೆಲೆಗೆ ಧಾವಿಸುತ್ತಿರುವ ಸಂದರ್ಭದಲ್ಲಿ ಈ ಕವಿತೆ ಮಹತ್ವವನ್ನು ಪಡೆದಿದೆ. ಇದೇ ಈ ಕವಿತೆಯ ಅಂತರ್ಭಾವ. ನೋಡಿ ನೋಡಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ಗೆಳೆತನ ಅನ್ನುವಂಥ ಒಂದು ಏನು ಕವನ ಸಂಕಲನ ಐತಲ್ಲ, ಈ ಪದ್ಯ ಭಾಗ ಐತಲ್ಲ, ಇದರಲ್ಲಿ ಅದರ ಸವಿ ಮತ್ತು ಮಹತ್ವವನ್ನು, ಅನ್ಯೋನ್ಯತೆ ಯಾವ ರೀತಿಯಾಗಿರಬೇಕೆಂಬುದನ್ನು ಇಲ್ಲಿ ಹೇಳಿದಾರ. ಗೆಳೆತನಕ್ಕೆ ಪೌರಾಣಿಕ ಕಾಲದಿಂದಲೂ ಹಿಡಿದು ಇತ್ತೀಚಿನವರೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಮನುಷ್ಯ ತನ್ನ ವೈಯಕ್ತಿಕ ಜೀವನದಲ್ಲಿ ಗೆಳೆತನಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ನೀಡ್ತಾನೆ ಅನ್ನೋದನ್ನು ಹೇಳ್ತಾರ. ಪದಗಳ ಅರ್ಥವನ್ನು ನೋಡ್ಕೊಂಡು ಬರೋಣ ಬನ್ನಿ. ಅಪ್ಪು ಕೈ ಅಂದ್ರೆ ಒಪ್ಪಿಕೊಳ್ಳು, ಸ್ವೀಕರಿಸುವುದು. ಅಹಮಿಕೆ ಅಂದ್ರೆ ಅಹಂಕಾರ. ಇಹಲೋಕ ಅಂದ್ರೆ ಭೂಲೋಕ. ಕೂರ್ಪು ಅಂದ್ರೆ ಒಲವು, ಪ್ರೀತಿ. ಚಂಚಲತೆ ಅಂದ್ರೆ ಸ್ಥಿರವಲ್ಲದ್ದು. ಜೀವನ್ ಅಂದ್ರೆ ಬದುಕಿದ್ದೂ ಸತ್ತಂತಿರುವ. ತಂಗು ಅಂದ್ರೆ ಇಳಿದುಕೋ, ಬೀಡು ಬೀಡು. ದುರ್ಬರ ಅಂದ್ರೆ ತಾಳಲಾಗದ. ದೋಷ ಅಂದ್ರೆ ತಪ್ಪು, ಕುಂದುಕೊರತೆ. ನುಡಿ ಅಂದ್ರೆ ಮಾತು. ನೆವ ಅಂದ್ರೆ ಕಾರಣ. ಪಸರಿಸು ಅಂದ್ರೆ ಹರಡು ಅಥವಾ ವಿಸ್ತರಿಸು. ಭವನೆ ಅಂದ್ರೆ ಕಷ್ಟ. ಬಾಗು ಅಂದ್ರೆ ಮಣಿ ಅಥವಾ ಬಗ್ಗು. ಶರಣಾಗು ಅಂತ ಅರ್ಥ. ಮಿಗಿಲು ಅಂದ್ರೆ ಶ್ರೇಷ್ಠ. ರಸಪಾಕ ಅಂದ್ರೆ ರುಚಿಯಾದಂತಹ ಅಡುಗೆ. ವಂಚನೆ ಅಂದ್ರೆ ಮೋಸ. ಹದ ಅಂದ್ರೆ ಪಕ್ವತೆ, ಸರಿಯಾದ ಸ್ಥಿತಿ ಅಂತ ಅರ್ಥ. ಗೆಳೆತನ ಚನ್ನವೀರ ಕಣವಿಯವರು ಪ್ರವೇಶದಲ್ಲಿ ಏನು ಹೇಳ್ತಾರಪ್ಪ ಈ ಪದ್ಯ ಭಾಗದಲ್ಲಿ ಅಂತ ನೋಡೋಣ ಬನ್ನಿ. ಆಧುನಿಕ ಕಾವ್ಯದಲ್ಲಿ ಕವಿಯ ದೃಷ್ಟಿಕೋನ ಬಹಳ ವಿಸ್ತಾರವನ್ನು ಪಡೆದುಕೊಂಡಿದೆ. ಕವಿ ಸಾಹಿತ್ಯಿಕ ಕಟ್ಟುಪಾಡುಗಳಿಂದ ಹೊರಬಂದು ಸ್ವಚ್ಛಂದ ಹರಿವಿನ ಪ್ರವಾಹದಲ್ಲಿ ಕಂಡಿದ್ದೆಲ್ಲವನ್ನು ನವ ನವೋನ್ಮೇಷ ಶಾಲಿನಿಯನ್ನಾಗಿಸಿ ಹೊಸ ಹುಟ್ಟಿಗೆ ಕಾರಣನಾಗಿದ್ದಾನೆ. ಈ ಕಾವ್ಯ ಪರಂಪರೆಯಲ್ಲಿ ಬಂದ ಕವಿಗಳಲ್ಲಿ ಚನ್ನವೀರ ಕಣವಿಯವರು ಒಬ್ಬರು. ನೋಡಿ ಮಕ್ಕಳೇ, ಆಧುನಿಕ ಕಾವ್ಯ ಈ ಸಂ ಸಂಕಲನದಲ್ಲಿ ಅಂದರೆ ಆಧುನಿಕ ಕಾವ್ಯ ಪ್ರಪಂಚದಲ್ಲಿ ಏನೈತಪ್ಪ ಅಂದ್ರೆ ಕವಿಯ ದೃಷ್ಟಿಕೋನ ಬಹಳ ವಿಸ್ತಾರತೆಯನ್ನು ಪಡೆದುಕೊಂಡೈತಿ. ಸಾಹಿತ್ಯಿಕ ಪಾಡುಗಳಿಂದ ಹೊರಬಂದಂತಹ ಕವಿ ಏನು ಮಾಡ್ತಾನೆ, ಸ್ವಚ್ಛಂದ ಹರಿವಿನ ಪ್ರವಾಹದಲ್ಲಿ ತನ್ನ ಗೆಳೆತನ ಅನ್ನುವಂತಹ ಪದ್ಯವನ್ನು ರಚನೆಯನ್ನು ಮಾಡ್ತಾರೆ. ಹೀಗಾಗಿ ಇವರು ನವ ಅಂದ್ರೆ ಹೊಸದಾಗಿ ಏನಾದರೂ ಸೃಷ್ಟಿ ಮಾಡಬೇಕು ಅಂದ್ರೆ ಹೊಸ ಹುಟ್ಟಿಗೆ ಕಾರಣನಾಗಿದ್ದಾರೆ ಅಂತ ಹೇಳ್ಬೋದು. ಹಲವಾರು ಕಾವ್ಯ ಪರಂಪರೆಯಲ್ಲಿ ಹೊಸತನವನ್ನು ತಂದಿರುವವರಲ್ಲಿ ಇವರು ಕೂಡ ಒಬ್ಬರು ಅಂತ ಹೇಳ್ತಾರೆ. ಇಂದು ಇಡೀ ಜಗತ್ತು ಆತಂಕ, ಭಯ, ಭಯೋತ್ಪಾದನೆಯ ಕರಿನೆರಳಿಗೆ ಸಿಲುಕಿ ನರಳುತ್ತಿದೆ. ವಿಶ್ವವನ್ನೆಲ್ಲ ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನೆ ಸ್ನೇಹ ಸಂಬಂಧಗಳು ಮಾತ್ರ. ನೋಡ್ರಿ, ಇನ್ನು ನಮ್ಮ ಜಗತ್ತೇನಪ್ಪ ಅಂತಂದ್ರೆ ಆತಂಕದಿಂದ, ದುಗುಡ ದುಮ್ಮಾನಗಳಿಂದ, ಭಯೋತ್ಪಾದನೆಯಿಂದ ಹೀಗಾಗಿ ಹಲವಾರು ರೀತಿಯ ಸಂಕಷ್ಟಗಳನ್ನು ಸಿಕ್ಕಿ ನಲುಗಿ ಹೋಗ್ತಾ ಇದೆ, ನರಳ್ತಾ ಇದೆ, ಹೌದಾ? ಹೀಗಾಗಿ ವಿಶ್ವವನ್ನು ಒಂದು ಸಂ ಏನೋ ಒಂದುಗೂಡಿಸ್ಬೇಕಪ್ಪ, ನಾವೆಲ್ಲರೂ ಒಂದೇ ಅನ್ನುವಂತಹ ಒಂದು ತತ್ವದಡಿ ಸಾರಬೇಕಪ್ಪ ಅಂತಂದ್ರೆ ಹೆಂಗೆ, ಅದಕ್ಕೆ ಇರುವಂಥ ಒಂದೇ ಒಂದು ಸಾಧನೆ ಯಾವುದು? ಸ್ನೇಹ ಒಂದೇ. ಗೆಳೆತನವು ಪ್ರತಿಯೊಬ್ಬ ಮಾನವನ ಹೃದಯದ ಮಿಡಿತವಾಗಿದೆ. ನೋಡಿ, ಗೆಳೆತನ ಅನ್ನುವಂಥದ್ದು ಪ್ರತಿಯೊಬ್ಬ ಮಾನವನ ಮಿಡಿತ ಅಂತ ಹೇಳ್ತಾರೆ. ನೋಡಿ, ನಮ್ಮಲ್ಲೇ ಹೇಳಿದಲ್ವ, ಮಾನವ ಒಬ್ಬಂಟಿಯಾಗಿ ಈ ಸಮಾಜದಲ್ಲಿ ಬದುಕಲಾರ. ಸಂಘಜೀವಿಯಾಗಿ ಬದುಕಬೇಕಾದ್ರೆ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಆತನಿಗೆ ಸ್ನೇಹ ಅನ್ನೋದು ಇರಲೇಬೇಕು. ಜನ್ಮ ನೀಡಿದ ತಂದೆ ತಾಯಿಯರನ್ನು ಮೀರಿಸಿದ ಬಾಂಧವ್ಯ ಗೆಳೆತನದ್ದು. ಇದಕ್ಕೆ ಪುರಾಣ ಇತಿಹಾಸಗಳ ಹಿನ್ನೆಲೆ ಇದೆ. ನೋಡಿ, ಜನ್ಮ ನೀಡುವಂತಹ ತಂದೆ ತಾಯಿಗಳನ್ನು ಮೀರಿಸುವಂತಹ ಬಾಂಧವ್ಯ ಯಾವಪ್ಪ ಅಂದ್ರೆ ಗೆಳೆತನಕ್ಕೆ ಅಷ್ಟೊಂದು ಶಕ್ತಿ ಐತಿ, ಅಷ್ಟೊಂದು ಪವರ್ಫುಲ್ ಆಗೈತೆ, ಹೌದಾ? ಫ್ರೆಂಡ್ಸ್ ಫ್ರೆಂಡ್ಶಿಪ್ ಅನ್ನುವಂಥದ್ದು. ಅದಕ್ಕೆ ಪುರಾಣಗಳ ಇತಿಹಾಸ ಕೂಡ ಹೇಳ್ತಾರೆ. ಯಾವಪ್ಪ? ಕೃಷ್ಣ ಸುಧಾಮ, ಕರ್ಣ ದುರ್ಯೋಧನ, ಚಂದನದಾಸ, ಅಮಾತ್ಯ ರಾಕ್ಷಸರ ನಿದರ್ಶನಗಳು ಪುರಾಣ. ನೋಡಿ, ಹೌದಾ? ನಾ ಹೇಳಿದ್ನಲ್ಲ ಮೊದಲೇ, ಕೃಷ್ಣ ಮತ್ತು ಸುಧಾಮರ ಸ್ನೇಹ ಎಷ್ಟೊಂದು ಪವಿತ್ರತೆಯಿಂದ ಕೂಡಿತು. ಕರ್ಣ ಮತ್ತು ದುರ್ಯೋಧನ, ಚಂದನದಾಸ ಮತ್ತು ಅಮಾತ್ಯ ರಾಕ್ಷಸರ ಇವರ ಸ್ನೇಹ ತುಂಬ ಪವಿತ್ರವಾಗಿದ್ದು ಅಂತ ಹೇಳ್ತಾರೆ. ಗೆಳೆತನಕ್ಕೆ ಮೇಲು ಕೀಳಾಗಲಿ, ಹೆಣ್ಣು ಗಂಡೆಂಬ ತಾರತಮ್ಯವಾಗಲಿ ಇಲ್ಲ. ನೋಡಿ, ಗೆಳೆತನಕ್ಕೆ ಮೇಲು ಕೀಳು, ಬಡವ ಬಲ್ಲಿದ, ಶ್ರೀಮಂತ ಬಡವ, ಹೆಣ್ಣು ಗಂಡು ಅನ್ನುವಂತಹ ವ್ಯತ್ಯಾಸ ಇಲ್ಲ, ತಾರತಮ್ಯ ಇಲ್ಲ. ಸ್ನೇಹ ಬಾಂಧವ್ಯಗಳು ವೈಯಕ್ತಿಕ ನೆಲೆಗಟ್ಟನ್ನು ಮೀರಿ ವಿಶ್ವವನ್ನೇ ಒಗ್ಗೂಡಿಸುವ ಏಕಮಂತ್ರವಾಗಿದೆ. ಸ್ನೇಹಕ್ಕೆ ಎಷ್ಟೊಂದು ಶಕ್ತಿ ಐತಂತಂದ್ರೆ ವೈಯಕ್ತಿಕವಾಗಿ ಅಷ್ಟಲ್ಲ, ಇಡೀ ವಿಶ್ವವನ್ನೇ ಒಗ್ಗೂಡಿಸುವಂತಹ ಶಕ್ತಿ ಇರುವುದು ಅದು ಸ್ನೇಹಕ್ಕೆ ಮಾತ್ರ ಅಂತ ಹೇಳ್ತಾರೆ. ಬನ್ನಿ ಮಕ್ಕಳೇ, ಪದ್ಯವನ್ನು ನೋಡೋಣ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತನ್ನೆಳಲ ತಂಪಿನಲ್ಲಿ ತಂಗಿರುವೆನು. ಜೀವನದನಂತಹ ದುರ್ಭರ ಭವನಿ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಅದನ್ನು ಉಳಿದರೇನಿಹುದು ಜೀವನ್ಮೃತ. ನೋಡ್ರಿ, ಗೆಳೆತನ ಅನ್ನುವಂತಹ ಸುವಿಶಾಲ ಆಲದಡಿ ಪಸರಿಸಿ ಅಂದ್ರೆ ಗೆಳೆತನ ಅನ್ನುವಂಥದ್ದು ಹೆಂಗೆ ಅಂದ್ರೆ ಒಂದು ನಾವು ಆಲದಡಿ ಅಂದ್ರೆ ಆಲದಡಿ ಅಂದ್ರೆ ಆಲದ ಮರ, ಹೌದಾ? ಆಲದ ಮರ ಇಲ್ಲಿ ನೀವು ಬ ಚಿತ್ರವನ್ನು ನೋಡಬಹುದು, ಹೌದಾ? ನೋಡಿ ಮಕ್ಕಳೇ, ಇಲ್ಲಿ ಆಲದ ಮರ ಐತಿ. ಆಲದ ಮರದ ಕೆಳಗೆ ಇರ್ತಕ್ಕಂತಹ ಮನುಷ್ಯ ಏನು ಮಾಡ್ತಾನಪ್ಪ ಅಂದ್ರೆ ಈ ಆಲದ ಮರ ರೆಂಬೆ ಕೊಂಬೆಗಳು ಹೇಗೆ ಜೋತು ಬಿದ್ದಿರ್ತಾವಲ್ಲ ಅದೇ ರೀತಿ ಮನುಷ್ಯನ ಜೀವನ ಕೂಡ ಅಂತ ಹೇಳಕ್ಕೆ ಹೊರಟಿದಾರ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿ ಆ ತನ್ನೆಳಲ ತಂಪಿನಲ್ಲಿ ತಂಗಿರುವೆ. ನೋಡು, ಗೆಳೆತನ ಅನ್ನುವಂಥದ್ದು ಈ ಸುವಿಶಾಲ ಆಗಿರುವಂತಹ ಸುವಿಸ್ತಾರವಾಗಿರುವಂತಹ ಆಲದ ಮರದ ಕೆಳಗೆ ಹರಡಿರುವಂತಹ ತಂಪ್ ತಂಪ ನೆರಳು, ಹೌದಾ? ತಂಪ ತನ್ನೆರಳು ಅಂತ ಹೇಗೆ ಕರಿತೀವಿ ನಾವು, ಹೌದಾ? ಆ ತಂಪೆರಳಿನಲ್ಲಿ ತಂಗಿರುವೆನು ಅಂತ ಹೇಳ್ತಾರೆ. ಜೀವನದನಂತ ದುರ್ಭರ ಭವನಿ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ನೋಡಿ, ನಮ್ಮ ಜೀವನ ಪರ್ಯಂತ ಹಲವಾರು ನೋವುಗಳನ್ನು ಸಂಕಷ್ಟಗಳಲ್ಲಿ ಸಿಲುಕಿ ಹಲವಾರು ನಾವೆಲ್ಲ ಅವುಗಳನ್ನ ನುಂಗಿಕೊಂಡು ನಾವು ಬದುಕ್ತಾ ಇದ್ದೀವಿ. ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಅದನ್ನು ಉಳಿದರೆ ಏನಿಹುದು ಜೀವನ್ಮೃತ. ನೋಡಿ, ಈ ನಾವು ಈ ಭೂಲೋಕದಲ್ಲಿ ಗೆಳೆತನ ಐತಂತೆ ಬದುಕಿದ್ದೀವಿ, ಅದೊಂದು ಅಮೃತ ಇದ್ದಂಗೆ. ಈಗ ಜೀವನ್ಮೃತ ಅಂದ್ರೆ ಹೇಳ್ತಾರಲ್ಲ, ಈ ಬದುಕಿದ್ದು ಇತ್ತು ಸತ್ತ ಇದ್ದಂತೆ ಸತ್ತಂಗೆ ಬಿಡ್ರಿ ಅಂತ ಹೇಳಿ ಮಾತಾಡ್ತಾರಲ್ಲ ಗ್ರಾಮೀಣ ಪ್ರದೇಶದಲ್ಲಿ, ನೀವೆಲ್ಲ ನೋಡಿರ್ಬೋದು, ಹೌದಲ್ವಾ? ಈಗ ಏನು ಹೇಳ್ತಿರ್ತಾರೆ, ಆ ಯಾತಿಗೂ ಬಾರದ ಅಂದ್ರೆ ಪ್ರಯೋಜನಕ್ಕೆ ಬಾರದ ವ್ಯಕ್ತಿಯಾಗಿರ್ತಾನ, ಏನು ಕೆಲಸ ಮಾಡ್ದವ ಆಗಿರ್ತಾನೆ. ಅಂಥ ಸಂದರ್ಭದಲ್ಲಿ ಅವ್ನಿಗೇನು ಹೇಳ್ತಾರೆ, ಏನು ಬದುಕಿದ್ದು ಸತ್ತಂಗೆ ಬಿಡ್ರಿ ಏ ಅಂತಿರ್ತಾರೆ, ನೋಡಿದ್ರಿಲ್ಲ? ಅಂದ್ರೆ ಅವ ಏನು ಕೆಲಸ ಮಾಡ್ತಿರಲ್ಲ ಆ ರೀತಿ. ಅಂದ್ರೆ ನಮ್ಮ ಈ ಇಹಲೋಕಕ್ಕೆ ಇರುವಂಥ ಒಂದು, ನಾವು ಈ ಭೂಲೋಕದಲ್ಲಿ, ಇಹಲೋಕ ಅಂದ್ರೆ ಭೂಲೋಕ, ನಾವು ವಾಸ ಮಾಡ್ತಿರುವಂತಹ ಈ ಲೋಕದಲ್ಲಿ ಇದು ಅಮೃತ ಇದ್ದಂಗೆ ಅಂತ ಹೇಳ್ತಾರೆ. ಅಂದ್ರೆ ಒಟ್ಟಾರೆ ಈಗೇನು ಹೇಳ್ತಾರಪ್ಪ ಅಂದ್ರೆ, ಆಲದ ಮರದ ಕೆಳಗೆ ವಾಸ ಮಾಡ್ತಕ್ಕಂತಹ ನಾವೆಲ್ಲರೂ ಆಲದ ಮರದ ಹೇಗೆ ತಂಪು ನೆರಳು ಏನು ಇರ್ತೈತಲ್ಲ ಆ ರೀತಿ ತಂಪು ನೆರಳು ಹೋಗಿ ನಾವೆಲ್ಲರೂ ಹೇಗೆ ಇರ್ತೀವಲ್ಲ ಆಲದ ಮರ, ಅದೇ ರೀತಿಯಾಗಿ ಗೆಳೆತನ ಅನ್ನುವಂಥದ್ದು ಅಷ್ಟೊಂದು ಪವಿತ್ರವಾಗಿದ್ದು ನಮ್ಮ ಜೀವನದ ಹಲವಾರು ಭಾವನೆಗಳನ್ನು ಕಷ್ಟಗಳನ್ನು ನಾವೆಲ್ಲವೂ ಏನು ಮಾಡ್ತೀವಿ, ಅನುಭವಿಸಿ ಅನುಭವಿಸಿರ್ತೀವಿ, ಹೌದಾ? ಆದ್ರೆ ನಾವು ಗೆಳೆತನದಿಂದ ನಾವೆಲ್ಲ ಅವುಗಳನ್ನು ಮರೆತು ಹೋಗ್ಬಿಡ್ತೀವಿ. ಗೆಳೆತನಕ್ಕೆ ಅಷ್ಟೊಂದು ಶಕ್ತಿ ಐತಿ, ಹೌದಾ ಅಂತ ಹೇಳ್ತಾರೆ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ಹಲವಾರು ನೋವುಗಳ ಕಷ್ಟಗಳು ಏನೇ ಬಂದರೂ ನಾವು ಕೆಲವೊಂದನ್ನ ಹೇಳಿಕೊಳ್ಳುವಂತಹ ನೋವು ಇರ್ತಾವೆ, ಇನ್ನು ಕೆಲವೊಂದು ಸಲ ಹೇಳಿಕೊಳ್ಳದೇ ಇರುವಂತಹ ನೋವು ಇರ್ತಾವೆ. ಅವುಗಳೆಲ್ಲನೂ ಮೀರಿಸುವಂಥ ಶಕ್ತಿ ಇರುವುದು ಯಾವುದು? ಅದು ಗೆಳೆತನಕ್ಕೆ ಮಾತ್ರ. ಅದು ಈ ಪ್ರಪಂಚದಲ್ಲಿ, ಈ ಭೂಲೋಕದಲ್ಲಿ ನಾವು ವಾಸ ಮಾಡ್ತಿರುವಂತಹ ಈ ಲೋಕದಲ್ಲಿ ಗೆಳೆತನಕ್ಕೆ ಅಷ್ಟೊಂದು ಶಕ್ತಿ ಐತಿ ಅಂತ ಹೇಳ್ತಾರೆ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ. ನೋಡಿ, ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಅನ್ನುವುದು ಇಲ್ವೇ ಇಲ್ಲ, ಹೌದಾ? ಮೇಲು ಕೀಳುಗಳೆಂಬ ಭೇದವಿಲ್ಲ. ನೋಡಿ, ಗೆಳೆತನದಲ್ಲಿ ವಂಚನೆ, ಮೋಸ ಮಾಡುವುದು ಇಲ್ಲ, ಚಂಚಲ ಮನಸ್ಸನ್ನು ಹೊಂದಿರುವಂತಹ ಮನಸ್ಥಿತಿ ಉಳ್ಳವರು ಇರುವುದಿಲ್ಲ ಅಂತ ಹೇಳ್ತಾರೆ. ಮೇಲು ಕೀಳುಗಳೆಂಬ ಭೇದ ಭಾವಗಳಿರುವುದಿಲ್ಲ. ಗೆಳೆತನದಲ್ಲಿ ಮೇಲು ಕೀಳು ಅನ್ನುವಂಥದ್ದು ಇಲ್ಲ, ಭೇದ ಭಾವ ತಾರತಮ್ಯದ ಗುಣ ಇಲ್ಲ ಅಂತ ಹೇಳ್ತಾರೆ. ಅಹಮಿಕೆಯ ನೇಮವಿಲ್ಲ, ದ್ವೇಷ ಗುಣಮನವಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ. ನೋಡ್ರಿ, ಅಹಮಿಕೆ, ಅಹಂಭಾವ, ಅಹಂಕಾರ ಅನ್ನೋದು ಇಲ್ಲ, ದ್ವೇಷ ಅನ್ನೋದು ಅದರಲ್ಲಿ ಇಲ್ಲ, ಸಣ್ಣತನ ಸಂಕೋಚ ಮನೋಭಾವ ಉಳ್ಳವರು ಯಾರೂ ಇರುವುದಿಲ್ಲ. ಗೆಳೆತನಕ್ಕೆ ಯಾವುದೇ ರೀತಿಯಾಗಿ ಅಹಂಕಾರ ಅನ್ನೋದು ಇರುವುದಿಲ್ಲ, ದ್ವೇಷದ ಗುಣವನ್ನು ಇಲ್ಲ, ಸಣ್ಣತನ ಅನ್ನುವಂಥ ಒಂದು ಬುದ್ಧಿ ಇಲ್ಲ, ಸಂಕುಚಿತ ಮನೋಭಾವನೆ ಉಳ್ಳಂತಹ ಗೆಳೆತನ ಇರುವುದಿಲ್ಲ.
ಅಂತ ಹೇಳ್ತಾರೆ. ಮನವು ಭಾನಗಲ ಎದೆ ತಿಳಿಗೊಳದೋಲು ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ನೋಡ್ರಿ, ಮನಸ್ಸು ಹೆಂಗೈತಪ್ಪ ಅಂದ್ರೆ ಭಾನಗಲ. ಮನಸ್ಸು ಹೆಂಗೈತಪ್ಪ ಅಂದ್ರೆ ಭಾನು, ಆಕಾಶದ ಭಾನು ಅಂತಂದ್ರೆ ಆಕಾಶ, ಹೌದಾ? ಆಕಾಶದ ಹಾಗೆ ನಮ್ಮ ಮನಸ್ಸು ಸ್ವಚ್ಛಂದವಾಗೈತಿ. ಎದೆ ತಿಳಿಗೊಳದೋಲು ಅಂದ್ರೆ ನಮ್ಮ ಎದೆ ಅಷ್ಟೊಂದು ಸ್ವಚ್ಛಂದ ಸ್ವಚ್ಛ ಮನಸ್ಸಿನಿಂದಾಗಿದ್ದವು. ಭಾವಶುದ್ಧ ಸ್ಫಟಿಕ ಬೆಳದಿಂಗಳು, ನಮ್ಮ ಪರಿಶುದ್ಧತೆಯಿಂದ ಕೂಡಿರುವಂತಹ ಬೆಳದಿಂಗಳು ಎಷ್ಟೊಂದು ಪರಿಶುದ್ಧತೆಯಿಂದ ಕೂಡಿರುತ್ತೆ ಅಲ್ವಾ? ಎಷ್ಟೊಂದು ಬೆಳದಿಂಗಳನ್ನು ತೋರಿಸ್ತಾ ಇರುತ್ತೆ, ಬೆಳಕನ್ನು ಕೊಟ್ಟಿರ್ತಂತಹ ಕಗ್ಗತ್ತಲಿರುವಂತಹ ರಾತ್ರಿಯಲ್ಲೂ ಕೂಡ ಬೆಳದಿಂಗಳಿಗಿರುವಂಥ ಶಕ್ತಿ ಅದ್ಭುತ ಅಲ್ವಾ ಅಂತ ಹೇಳ್ತಾರೆ. ಅಂತಂದ್ರೆ ನೋಡಿ, ಗೆಳೆತನಕ್ಕೆ ಯಾವುದೇ ರೀತಿ ವಂಚನೆ ಮಾಡುವಂತಹ ಗುಣವಿಲ್ಲ, ಮೋಸ ಮಾಡುವಂತಹ ಗುಣವಿಲ್ಲ, ಚಂಚಲತೆ ಅನ್ನೋದು ಇಲ್ಲ, ಮೇಲು ಕೀಳುಗಳೆಂಬ ತಾರತಮ್ಯ ಭೇದ ಭಾವವಿಲ್ಲ, ಅಹಮಿಕೆ ಅಹಂಕಾರ ಅನ್ನೋದು ಇಲ್ಲ, ದ್ವೇಷ ಗುಣವೂ ಇಲ್ಲ, ನಂತರ ಸಣ್ಣತನ ಸಂಕೋಚ ಭಾವನೆಗಳು ಇಲ್ಲ. ಮನಸ್ಸು ಆಕಾಶದಷ್ಟು ವಿಶಾಲವಾಗೈತಿ, ಎದೆ ಅಷ್ಟೊಂದು ತಿಳಿಯಾಗಿ ನಮ್ಮ ಸ್ವಚ್ಛದ ಮನಸ್ಸಿನಿಂದ ಕೂಡಿರುವಂಥ ಪರಿಶುದ್ಧತೆಯಿಂದ ಕೂಡಿರುವಂತಹ ಗೆಳೆತನ ಅದಕ್ಕೈತಿ. ಬ ಬೆಳದಿಂಗಳು ಎಷ್ಟೊಂದು ಸ್ಫಟಿಕ ಎಷ್ಟೊಂದು ಹೊಳ ಹೊಳಿತಿರ್ತೈತಲ್ಲ, ಆ ರೀತಿ ಭಾವ ಶುದ್ಧ ಐತಿ ಅಂತ ಹೇಳ್ತಾರೆ. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆ. ನೋಡಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಒಂದು ಪ್ರಸಿದ್ಧವಾದಂತಹ ಒಂದು ಗಾದೆ ಮಾತೈತಿ, ಹೌದಾ? ಉಪ್ಪಿಗಿಂತ ನೋಡಿ, ನಾವು ಏನಾದರೂ ಊಟ ಮಾಡ್ಬೇಕಂದ್ರೆ ಅಲ್ಲಿ ರುಚಿ ರುಚಿಗೆ ಬೇಕಾದರೆ ಏನು ಉಪ್ಪು. ಒಂದು ವೇಳೆ ನಾವು ಊಟ ಮಾಡುವಂತಹ ಅಡುಗೆಯಲ್ಲಿ ಏನಾದರೂ ಒಂದು ವೇಳೆ ಉಪ್ಪು ಇರದೇ ಹೋದ್ರೆ ಅದು ರುಚಿ ಹೇಗೆ ರುಚಿ ಅನ್ಸತ್ತಾ, ಬಾಯಿಗೆ ಅದು ಸ್ವಾದವನ್ನು ಕೊಡತ್ತಾ? ಇಲ್ಲ. ಓ ಏನು ರೀ ಅಡುಗೆ ಅಷ್ಟು ಸಪ್ಪು ಮಾಡಿದ್ದೀರಲ್ಲ ನೀವು, ಹೌದಾ ಅಂಥೇಳಿ ಅಂತೀವಿ, ಹೌದಾ? ನೋಡಿರಿ, ಈಗ ನಾವು ಎಲ್ಲ ಯಾವುದಾದ್ರೂ ಫೋ ಕಾರ್ಯಕ್ರಮದಲ್ಲಿರ್ಬೋದು ಕಾರ್ಯಕ್ರಮದಲ್ಲಿರ್ಬೋದು ಅಥವಾ ಏನಾದರೂ ಫಂಕ್ಷನ್ನಲ್ಲಿರ್ಬೋದು ಅಥವಾ ಏನಾದರೂ ಮನೆಯಲ್ಲಿ ಏನಾದರೂ ನಾವು ಸುಪ್ರಸಿದ್ಧವಾದಂತಹ ಅಡುಗೆಯನ್ನು ಮಾಡ್ತಾಕತ್ತಿದ್ದು ಅಂತಂದ್ರೆ, ಅಡುಗೆಯನ್ನು ಮಾಡಾಕತ್ತಿದ್ದು ಅಂತಂದ್ರೆ ಅದ್ರಲ್ಲಿ ಏನಾದರೂ ರುಚಿಯಾಗಿರುವಂತಹ ರುಚಿ ಅನ್ನಿಸ್ಬೇಕಂದ್ರೆ ಅಡುಗೆಗೂ ಸಕ್ಕರೆ ಚೆನ್ನಾಗಿರಲೇಬೇಕು. ಒಂದು ವೇಳೆ ಉಪ್ಪಿರದೇ ಇದ್ದರೆ ಏನಾಗಿ ಬಿಡುತ್ತೆ, ಅಡುಗೆ ಅಷ್ಟೊಂದು ಸ್ವಾದಮಯ ಅನಿಸೋದಿಲ್ಲ. ತಾಯಿಗಿಂತ ಬಂಧು ಇಲ್ಲ. ನೋಡಿರಿ, ಜಗತ್ತಿನಲ್ಲಿ ತಾಯಿಗಿಂತ ಉತ್ತಮವಾದಂತಹ ಬಂಧು ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ತಾಯಿ ಎಲ್ಲ ರೀತಿಯ ಕಷ್ಟಗಳನ್ನು ನೋವುಗಳನ್ನು ನುಂಗಿಕೊಂಡು ತನ್ನ ಮಕ್ಕಳು ಇಡೀ ಜಗತ್ತಿನಲ್ಲಿ ಚೆನ್ನಾಗಿರಬೇಕು, ತನ್ನದೇ ಆದಂತಹ ಬದುಕನ್ನು ಅವಳು ನಡೆಸಬೇಕು, ತಮ್ಮ ಮಕ್ಕಳು ಇನ್ನೂ ನಾನು ಪಟ್ಟಿರುವಂತಹ ಕಷ್ಟ ನಷ್ಟ ನೋವು ನಲಿವು ಎಲ್ಲವನ್ನು ನನ್ನ ಮಕ್ಕಳು ಅದಕ್ಕಿಂತ ಹೆಚ್ಚಾಗಿ ಅವರು ಅನುಭವಿಸ್ಬೇಕು. ನನಗೆ ಮಾದೇವರೇ, ನನ್ನ ಭಗವಂತನಲ್ಲಿ ಕೇಳ್ತಾಳೆ ತಾಯಿ, ಅದು ಭಗವಂತ ನನಗೆ ಕಷ್ಟ ಕೊಡು, ನನ್ನ ಮಕ್ಕಳಿಗೆ ಸುಖವನ್ನು ಕೊಡು, ನೆಮ್ಮದಿಯನ್ನು ಕೊಡು, ಸಂತೋಷವನ್ನು ಕೊಡು ಅಂತೇಳಿ ಕೇಳ್ತಿರ್ತಾಳೆ. ಅದಕ್ಕಾಗಿ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾರೆ. ಗಾದೆ ನುಡಿ, ಉಪ್ಪಿಗಿಂತಲೂ ರುಚಿ ಇಲ್ಲ, ತಾಯಿಗಿಂತ ಬಂಧು ಎನ್ನುವಂತಹ ಗಾದೆ ನುಡಿ ಏನು ಕೇಳಿದವಲ್ಲ, ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿಹುದು. ನೋಡ್ರಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಏನಂತ ಗಾದೆ ನುಡಿ ಐತಲ್ಲ, ಇದಕ್ಕಿಂತಲೂ ಮಿಗಿಲಾದದ್ದು ಯಾವುದು? ಪ್ರಶ ಪರಿಶುದ್ಧವಾದದ್ದು ಯಾವುದು? ಗೆಳೆತನ. ಅದಕ್ಕೆ ಅಷ್ಟೊಂದು ಪವಿತ್ರತೆಯ ಸ್ಥಾನವನ್ನು ಕೊಟ್ಟಾರಂತ ಹೇಳ್ತಾರ. ಎಂಬ ಸಾಹಸ ಮಾಡಿ ದೋಷವೇನು ಅಂತ ಸಾಹಸ ಮಾಡಿದ್ರೆ ದೋಷವೇನದ್ರಾಗ?
ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು. ನೋಡಿ, ಕಂಡ ಕಂಡವರು ಏನಾದರೂ ಅಂದ್ರೇನ ಬಿಟ್ಟರೇನ, ಹೌದಾ? ಅದರ ರುಚಿ ಬಲ್ಲವನಿಗೆ ಮಾತ್ರ ಗೊತ್ತು, ಅದರ ರುಚಿ ಉಂಡವನಿಗೆ ಮಾತ್ರ ಗೊತ್ತು ಅಂತ ಹೇಳ್ತಾರ. ಅದರ ರುಚಿ ಯಾರು ಉಂಡಿರ್ತಾರಲ್ಲ ಅಂಥವನಿಗೆ ಮಾತ್ರ ಗೊತ್ತು. ನೋಡಿ, ಈ ಪದ್ಯ ಈ ಪ್ಯಾರಾದಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಉಪ್ಪಿಗಿಂತ ರುಚಿ ಇಲ್ಲ. ಅಡುಗೆ ಮಾಡ್ಬೇಕಾದ್ರೆ ಉಪ್ಪು ಬೇಕು, ಆ ರುಚಿ ಇದ್ರೆ ಮಾತ್ರ ಅಡುಗೆ ಸ್ವಾದ ಅಂತ ಅನಿಸುತ್ತೆ. ತಾಯಿಗಿಂತ ಬಂಧು ಇಲ್ಲ. ತನಗೆ ಎಷ್ಟೇ ಜಗತ್ತಿನಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ತಾಯಿ ಆದವಳು ತನ್ನ ಮಕ್ಕಳಿಗೆ ಸುಖವನ್ನು ಕೊಡು ಭಗವಂತ, ನನಗೆ ಮಾತ್ರ ಕಷ್ಟವನ್ನು ಇಡು ಅಂತೇಳಿ ತಾಯಿ ಕೇಳ್ತಾರೆ. ಅದಕ್ಕಾಗಿ ತಾಯಿಗಿಂತ ಬಂಧುವಿಲ್ಲ ಅಂತ. ಈ ಗಾದೆ ಮಾತಿಗಿಂತಲೂ ಮಿಗಿಲಾಗುವುದು, ಪ್ರಶುದ್ಧವಾಗಿರುವುದು, ಪವಿತ್ರತೆಯ ಸ್ಥಾನವನ್ನು ಪಡೆದುಕೊಂಡಿರುವುದು ಅದು ಸ್ನೇಹ ಅಂತ ಹೇಳ್ತಾರೆ. ಅಂತಹ ಸಾಹಸ ಮಾಡಿದ್ರೆ ದೋಷವೇನು, ಅದರ ರುಚಿ ಉಂಡವರಿಗೆ ಮಾತ್ರ ಗೊತ್ತು ಅಂತ ಹೇಳ್ತಾರೆ. ಹೇಗೋ ಹೇಗೋ ಹೆಗಲು ಕೊಟ್ಟು ಬಂದಿಹ ಕುರುಪು ಆಗು ಹೋಗುಗಳಿಗೆ ಭಾಗದಂತೆ. ನಾವು ಹೆಗಲು ಕೊಟ್ಟು ಬಂದುಬಿಟ್ಟಿದ್ದೀವಿ, ಹೌದಾ? ಒಲವಿನಿಂದ ಪ್ರೀತಿಯಿಂದ ನಾವು ಏನು ಮಾಡಿದ್ವಿ, ಬಂದುಬಿಟ್ಟಿದ್ದೀವಿ. ಆಗು ಹೋಗುಗಳಿಗೆ ಭಾಗದಂತೆ ನಾವು ಹೇಗೋ ಹೇಗೋ ಮಾಡಿ ನಾವೇನು ಮಾಡಿದ್ವಿ, ಹೆಗಲು ಕೊಟ್ಟು ಬಂದುಬಿಟ್ಟಿದ್ದೀವಿ. ನಮ್ಮ ಪ್ರೀತಿಯನ್ನು ನಾವು ಧಾರೆಯನ್ನು ಎರೆದಿದ್ದೀವಿ, ಒಲವನ್ನು ನಾವು ಧಾರೆಯನ್ನು ಎರೆದ್ವಿ ಗೆಳೆತನಕ್ಕೆ. ಆಗು ಹೋಗುಗಳಿಗೆ ಭಾಗದಂತೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಸುಖಕ್ಕೆ ಸಂತಸ ಪಟ್ಟು ದುಃಖದಲ್ಲಿ ಸಹಭಾಗಿಯಾಗಿ ಜೀವನ ರಸದ ಪಾಕದಂತೆ. ನೋಡಿ, ಸುಖಕ್ಕೆ ನಾವು ಸಂತೋಷವನ್ನು ಪಟ್ಟ ನಾವು ಸುಖ ಸುಖ ಬಂದಾಗ ನಾವು ಹಿಗ್ಗೋದು, ದುಃಖ ಬಂದಾಗ ಕುಗ್ಗೋದು ಅಲ್ಲ, ಹೌದಲ್ವಾ? ಗೆಳೆತನ ಅಂದ್ರೆ ಸುಖ ಬಂದಾಗ ಅಷ್ಟೊಂದು ಸಹ ಸುಖ ಮತ್ತು ದುಃಖ ಬಂದಾಗ ಎರಡೂ ಅಷ್ಟೇ ಸಮಾನವಾಗಿ ಸ್ವೀಕಾರವನ್ನು ಮಾಡ್ತೈತಿ ಗೆಳೆತನ. ಸುಖದಲ್ಲಿ ಸಂತೋಷವನ್ನು ಪಡ್ತೈತಿ, ದುಃಖದಲ್ಲಿ ಅದು ಕೂಡ ತನ್ನ ದುಃಖ ದುಮ್ಮಾನಗಳನ್ನು ಕೊಡುವಂತಹ ಮನಸ್ಥಿತಿಯನ್ನು ತೋರಿಸ್ತೈತಿ. ಗೆಳೆತನ ಅನ್ನುವಂಥದ್ದು ಹೆಂಗಪ್ಪ ಅಂತಂದ್ರೆ, ಗೆಳೆತನ ಅನ್ನುವಂಥದ್ದು ಸುಖದಲ್ಲಿ ಸಂತೋಷವನ್ನು ಪಡ್ತೈತಿ, ದುಃಖದಲ್ಲಿ ಸಹಭಾಗಿಯನ್ನು ಅದರಲ್ಲೂ ಕೂಡ ಪಾಲನ್ನು ಕೇಳ್ತೈತಿ. ಅದು ದು ಸುಖ ಮತ್ತು ದುಃಖವನ್ನು ಸಮಾನವಾಗಿ ಸ್ವೀಕರಿಸುವಂಥ ರಸದ ಪಾಕದಂತೆ, ಅಂದರೆ ರುಚಿಯಾದಂತಹ ಅಡಿಗೆಯಂತೆ ಅಂತ ಹೇಳ್ತಾರೆ. ಸರಸ ವಿರಸವನ್ನೆಲ್ಲ ಪುಕೈದು ಬಾಳುವರು ಗಂಧದೂಲು ಜೀವ ತೈದು. ನೋಡಿ ಏನು ಹೇಳ್ತಾನ, ಸರಸ ವಿರಸ ಅನ್ನುವಂಥದ್ದು ಏನೈತಲ್ಪ ಅದನ್ನೆಲ್ಲ ನಾವು ಒಪ್ಕೊಳ್ಳಬೇಕು, ಹೌದಾ? ನಮ್ಮ ಜೀವನದಲ್ಲಿ ಸರಸ ವಿರಸ ಅಂದರೆ ಕಷ್ಟ ನಷ್ಟ ನೋವು ನಲಿವು ಎಲ್ಲವೂ ಬರ್ತೈತೆ. ಅದನ್ನು ನಾವು ಶುದ್ಧತೆಯಿಂದ ಒಪ್ಕೊಳ್ಬೇಕು. ಅದಕ್ಕೆ ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಇರುವುದು ಗೆಳೆತನ. ಸರಸ ವಿರಸವನ್ನೆಲ್ಲವನ್ನು ಒಳ್ಳೆ ರೀತಿಯಾಗಿ ಅದು ಒಪ್ಪಿಕೊಳ್ತತಿ, ಹೌದಾ? ಅದು ತನ್ನ ಜೀವವನ್ನು ತೆಗೆದಿರುವಂತಹ ಬಾಳುವರು ಗಂಧದೋಲು ಅಂದ್ರೆ ಆ ರೀತಿ ಅದು ಬದುಕ್ತತಿ ಅಂತ ಹೇಳ್ತಾರೆ. ನೋಡಿ, ಯಾವ ಏನು ಹೇಳ್ತಾರಪ್ಪ ಅಂತಂದ್ರೆ, ಈ ಹೆಗಲು ಕೊಟ್ಟು ನಾವೇನು ಬಂದೀವಲ್ಲ, ನಾವು ಬಂದಿರುವಂತಹ ಹೆಗಲು ಕೊಟ್ಟು ಬಂದಿರುವಂತಹ ಗೆಳೆತನಕ್ಕೆ ನಾವು ಪ್ರೀತಿಯನ್ನು ಧಾರೆಯನ್ನು ಒಲವೇ ಎರಿತೀವಿ, ಹೌದಾ? ಆಗು ಹೋಗುಗಳ ಭಾಗದಂತೆ ನೋಡ್ಕೊಳ್ತೀವಿ. ಸುಖ ಇರಲಿ, ಸಂತೋಷ ಇರಲಿ, ದುಃಖ ಇರಲಿ, ನೋವು ಇರಲಿ, ಅಳಿವು ಇರಲಿ, ಏನೇ ಇರಲಿ, ಅಳು ನಗು ಏನೇ ಇದ್ದಂತಂದ್ರೆ ಸಮನಾಗಿ ಸ್ವೀಕಾರವನ್ನು ಮಾಡ್ತತಿ. ಜೀವನದಲ್ಲಿ ಏನೇ ಬಂದರೂ, ಸರಸ ವಿರಸ ಏನೇ ಬಂದರೂ ಅದನ್ನು ಪ್ರೀತಿಯಿಂದ ಒಪ್ಕೊಳ್ಳುವಂತಹ ಗುಣ ಇರುವುದು ಯಾವುದು? ಗೆಳೆತನ. ಗೆಳೆತನವನ್ನು ಪಡೆದಿರುವಂತಹ ಜೀವಿ, ಪ್ರಕೃತಿ, ಪ್ರಾಣಿ, ಪಕ್ಷಿ ಪ್ರತಿಯೊಂದಕ್ಕೂ ಗೆಳೆತನ ಅನ್ನುವಂಥದ್ದು ತುಂಬ ಮುಖ್ಯವಾದ ಸ್ಥಾನವನ್ನು ಪಡೆದಿರ್ತತಿ, ಪವಿತ್ರತೆಯನ್ನು ಪಡೆದುಕೊಂಡತಿ.
ಈ ಜಗತ್ತಿನಲ್ಲಿ ಹಲವಾರು ರೀತಿಯಾದಂತಹ ಗಿಡ ಮರಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಆಮೇಲೆ ಮನುಷ್ಯನಾಗಿರ್ಬೋದು, ಆತ ಒಂದಲ್ಲ ಒಂದು ರೀತಿಯಲ್ಲಿ ಗೆಳೆತನವನ್ನು ಮಾಡೇ ಮಾಡ್ತಾನೆ. ಗೆಳೆತನ ಇಲ್ಲದಂತೆ ಯಾವುದೂ ಇರಲು ಸಾಧ್ಯವಿಲ್ಲ. ಪ್ರತಿಯೊಂದಕ್ಕೂ ಜೀವ ಐತಿ, ಅದರದೇ ಆದಂತಹ ಭಾವವಿದೆ. ಆ ಭಾವಕ್ಕೆ ಗೆಳೆತನ ಅನ್ನುವಂತಹ ಒಂದು ಪವಿತ್ರವಾದಂತಹ ಸಂಬಂಧ ಐತೆ ಅಂತೆ ಇಲ್ಲಿ ಚನ್ನವೀರ್ ಕಣವಿಯವರು ಹೇಳ್ತಾರೆ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಗೆಳೆತನ ಅನ್ನುವಂತಹ ಒಂದು ಪದ್ಯ ಭಾಗವನ್ನು, ಪದ್ಯದ ಅರ್ಥವನ್ನು ಹಾಗೂ ಪದ್ಯದ ಸಾರಾಂಶವನ್ನು ಮತ್ತು ಪದಗಳ ಅರ್ಥವನ್ನು, ಕವಿಗಳ ಪರಿಚಯವನ್ನು ನೋಡ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಇದರ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ.